ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಸಕ್ಕರೆ ಏನನ್ನು ಬಳಸದೆ ಹೆಲ್ದಿಯಾಗಿರುವಂತಹ ಕುಕ್ಕೀಸ್ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಕುಕ್ಕೀಸ್ನ ಮಾಡೋಕ್ಕೆ ಕೇವಲ 15ರಿಂದ 20 ನಿಮಿಷ ಸಾಕಾಗುತ್ತೆ. ಇಷ್ಟು ಹೆಲ್ದಿಯಾಗಿರುವಂತಹ ಕುಕ್ಕೀಸ್ನ ನಾನು ಹೇಗೆ ಮಾಡಿದೆ, ಯಾವ ಹಿಟ್ಟನ್ನು ಬಳಸಿದ್ದೀನಿ ಅಂತ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ಗೆ ಒಂದು 50 ಗ್ರಾಮ್ನಷ್ಟು ಬೆಣ್ಣೆನ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಲು ಕಪ್ನಷ್ಟು ನಾನು ಬೆಲ್ಲದ ಪುಡಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ವಿಸ್ಕರಿಂದ ಕ್ಲೀನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಹ್ಯಾಂಡ್ ಮಿಕ್ಸರ್ ಇದ್ದರೆ ಅದರಲ್ಲೂ ಕೂಡ ಬೀಟ್ ಮಾಡ್ಕೋಬೋದು. ಬೀಟ್ ಮಾಡ್ತಾ ಮಾಡ್ತಾ ನೋಡಿ ಈ ರೀತಿ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅಲ್ಲಿವರೆಗೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಕ್ಕರೆ ಅಷ್ಟು ಬೇಗ ಬೆಲ್ಲದ ಪುಡಿ ಕರಗಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಚೆನ್ನಾಗಿ ಈ ರೀತಿ ಕ್ರೀಮಿ ಕನ್ಸಿಸ್ಟೆನ್ಸಿ ಬಂದಿದ್ದ ನಂತರ ಒಂದು ಕಪ್ನಷ್ಟು ನಾನು ಓಟ್ಸ್ನ ಹಾಕೋತಾ ಇದ್ದೀನಿ. ಹಾಗೆ ಮುಕ್ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್, ಕಾಲು ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಣ್ಣೆ ಜೊತೆ ಓಟ್ಸು, ಬೇಕಿಂಗ್ ಪೌಡರು, ಕಡಲೆ ಹಿಟ್ಟು ಎಲ್ಲದೂ ಕೂಡ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಓಟ್ಸಲ್ಲಿ ತುಂಬ ಫೈಬರ್ ಕಂಟೆಂಟ್ ಇರುತ್ತೆ, ಹಾಗೆ ಕಬ್ಬಿಣ ಅಂಶನೂ ಕೂಡ ತುಂಬಾ ಇರುತ್ತೆ. ಮಕ್ಕಳಿಗೆ ಬರೀ ಓಟ್ಸ್ನ ಹಾಲಿನ ಜೊತೆ ಹಾಕಿ ಕೊಟ್ಟರೆ ತಿಂತಾರ? ಖಂಡಿತವಾಗ್ಲೂ ತಿನ್ನಲ್ಲ, ಚೆನ್ನಾಗಿಲ್ಲ ಅಂತಾರೆ. ಬಟ್ ಈ ರೀತಿ ಕುಕ್ಕೀಸ್ ಮಾಡಿಕೊಡಿ, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಓಟ್ಸಿಂದ ಮಾಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಹಾಲನ್ನು ಹಾಕೋತಾ ಇದ್ದೀನಿ. ಒಂದೇ ಸಾರಿ ಹಾಲನ್ನು ಕೂಡ ಹಾಕೋಕೆ ಹೋಗಬಾರ್ದು. ಒಂದೊಂದೇ ಟೇಬಲ್ ಸ್ಪೂನ್ ಹಾಲನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಉಂಡೆ ಕಟ್ಟೋ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಟೋಟಲ್ ಆಗಿ 4 ಟೇಬಲ್ ಸ್ಪೂನ್ನಷ್ಟು ಹಾಲನ್ನು ಬಳಸಿದ್ದೀನಿ. ತೀರಾ ಸಾಫ್ಟಾಗೂ ಇರಬಾರ್ದು, ಹಾಗೆ ತೀರಾ ಗಟ್ಟಿಯಾಗೂ ಇರಬಾರ್ದು. ಉಂಡೆ ಕಟ್ಟೋ ಹದಕ್ಕೆ ಬರೋಂಥ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಂಡು ಇಟ್ಕೊಳ್ಳಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಬಿಸ್ಕೆಟ್ಸ್ ಆಗಿ ಕೂಡ ಸ್ಕೂಲಿಗೆ ಕಳಿಸ್ಬೋದು, ಹಾಗೆ ಹಾಲಿನ ಜೊತೆ ಹೆಚ್ಕೊಂಡು ಕೂಡ ಅವರಿಗೆ ತಿನ್ನಿಸ್ಬೋದು. ದೊಡ್ಡವರು ಟೀ ಟೈಮ್ ಬಿಸ್ಕೆಟ್ಸ್ ಆಗಿ ಕೂಡ ಉಪಯೋಗಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಮೇಯ್ನಾಗಿ ಹೆಲ್ದಿ ಆಗಿರುವಂತಹ ಬಿಸ್ಕೆಟ್ಸು. ಇದ್ರ ರುಚಿ ಇನ್ನೂ ಜಾಸ್ತಿ ಮಾಡೋಕ್ಕೋಸ್ಕರ ಒಂದೆರಡು ಟೇಬಲ್ ಸ್ಪೂನ್ ಚಾಕೋ ಚಿಪ್ಸ್ ಹಾಗೆ 2 ಟೇಬಲ್ ಸ್ಪೂನ್ನಷ್ಟು ದ್ರಾಕ್ಷಿನ ಬಳಸಿದ್ದೀನಿ. ಒಣ ದ್ರಾಕ್ಷಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಇನ್ನೂ ಕೆಲವೊಂದು ಡ್ರೈ ಫ್ರೂಟ್ಸ್ನು ಕೂಡ ಹಾಕೋಬೋದು. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬೇಕಿಂಗ್ ಟ್ರೇಗೆ ನಾನು ಬೇಕಿಂಗ್ ಪೇಪರ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಉಂಡೆನ ತೊಗೊಂಡು ಈ ರೀತಿ ಫ್ಲ್ಯಾಟ್ ಮಾಡಿ ಟ್ರೇ ಮೇಲೆ ಇಡ್ತಾ ಹೋಗಿ. ಇದನ್ನು ರೆಡಿ ಮಾಡೋ ಟೈಮ್ನಲ್ಲೇ ಅವನ್ನ 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ತೊಗೊಂಡಿದ್ದಂತಹ ಕ್ವಾಂಟಿಟಿಲಿ ಒಂದು 10 ಬಿಸ್ಕೆಟ್ಸ್ನ ಸ್ವಲ್ಪ ದೊಡ್ಡದಾಗೆ ಮಾಡಿಕೊಂಡೆ. ಚಿಕ್ಕ ಉಂಡೆ ತೊಗೊಂಡು ನೀವು ಬಿಸ್ಕೆಟ್ಸ್ನ ಮಾಡ್ಕೊಳ್ಳೋದಾದರೆ 15ರಿಂದ 20 ಬಿಸ್ಕೆಟ್ಸ್ನ ನೀವು ಮಾಡ್ಕೋಬೋದು. ಈಗ ಇದನ್ನು ಪ್ರೀಹೀಟ್ ಮಾಡಿರುವಂತಹ ಅವನ್ನಲ್ಲಿ 170 ಡಿಗ್ರಿ ಸೆಲ್ಸಿಯಸ್ನಲ್ಲಿ 10 ಮಿನಿಟ್ಸ್ ನಾನು ಬೇಕ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಈ ಕುಕ್ಕೀಸ್ನ.
ಹತ್ತೇ 10 ನಿಮಿಷ ಬೇಕ್ ಮಾಡ್ಕೊಂಡಿದ್ದ ನಂತರ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಹೆಲ್ದಿಯಾಗಿರುವಂತಹ ಕುಕ್ಕೀಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿ.